ಮೇಜರ್ ಆಗಿ ಸಸ್ಪೆನ್ಸ್ ಕ್ಯಾರಿ ಆಗುತ್ತೆ. ಸಸ್ಪೆನ್ಸ್ ಇರುವಂಥ ಒಂದು ಸಾಂಸಾರಿಕ ಚಿತ್ರ. ಇದಕ್ಕೂ ಒಂದು ಫೈಟ್ಗಳಾಗಲಿ ಸಾಂಗ್ಸ್ಗಳಾಗಲಿ ಭಾಳ ಚೆನ್ನಾಗಿ ಯೂನಿಫಾರ್ಮ್ ತಗೋ ಬಂದಿದ್ದಾರೆ. ಡೈರೆಕ್ಷನ್ ಕೂಡ ಚೆನ್ನಾಗಿದೆ. ನಾಯಕ ನಟ ಎಲ್ಲ ಚೆನ್ನಾಗಿ, ನಾಯಕ ನಟಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಒಂದೇ ಪಾತ್ರಕ್ಕೆ ಒಂದು ಜೀವ ತುಂಬಿದ್ದಾರೆ. ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಕುಟುಂಬ ಸಮೇತ ಬಂದು ನೋಡುವಂಥ ಚಿತ್ರ ಇದು.
ಓಕೆ.
ಚೆನ್ನಾಗಿದೆ ಸರ್, ಸಾಂಗ್ ಸೂಪರ್.
ಸರ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ.
ಸಿನಿಮಾ
ಚೆನ್ನಾಗಿದೆ, thank you.
Sir, ಹೇಗಿದೆ ಸಿನಿಮಾ?
ಮೂವಿ ಚೆನ್ನಾಗಿದೆ, ಒಳ್ಳೆ ಡೈರೆಕ್ಷನ್.
ಏನು ಇಷ್ಟ ಆಯಿತು ಸರ್?
ಜೂನಿಯರ್ ಆರ್ಟ್ ಅಪ್ಪು ಥರ ಕಾಣ್ತಾರೆ.
ಓಕೆ.
ಅವ್ರ ಮುಂದೆ ಕ್ಲಿಕ್ ಆಗ್ಬೋದು. ಚೆನ್ನಾಗಿದೆ, ಒಳ್ಳೆ ಸ್ಟೋರಿ.
ಓಕೆ ಸರ್, ಹೇಗಿದೆ ಸಿನಿಮಾ?
ತುಂಬ ಚೆನ್ನಾಗಿತ್ತು. ಸಾಂಗ್ಸ್ ಅಂದ್ರೆ ತುಂಬ ಇಷ್ಟ ಆಯಿತು ನನಗೆ. ಎಲ್ಲ ಸಾಂಗ್ಸ್ ಚೆನ್ನಾಗಿದೆ. ಡ್ಯೂಯೆಟ್ ಸಾಂಗ್ ನನ್ನ ಫೇವ್ರೇಟ್ ಆಗ್ತದೆ ಇವಾಗ. ತುಂಬ ಚೆನ್ನಾಗಿದೆ.
ಮೇಡಮ್, ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ. ಪುನೀತ್ ಸರ್ ಮತ್ತೆ ನೋಡಿದಾಗ ಅನಿಸ್ತು, ತುಂಬಾ ಚೆನ್ನಾಗಿದೆ.
ಓಕೆ. ಮೇಡಮ್, ಹೇಗಿದೆ?
ತುಂಬಾ ಚೆನ್ನಾಗಿದೆ ಸರ್.
ಮೇಡಮ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿತ್ತು.
ಏನು ಇಷ್ಟ ಆಯಿತು ಮೇಡಮ್?
ಫೈಟಿಂಗ್ ಸೀನ್ಸ್ ಇಷ್ಟ ಆಯಿತು, ಸಾಂಗ್ಸ್ ಚೆನ್ನಾಗಿತ್ತು ಆ್ಯಂಡ್ ಒಂದು ಅರ್ಥ ಇತ್ತು, ತುಂಬ ಚೆನ್ನಾಗಿತ್ತು ಅಂತ ಅನಿಸ್ತು. Okay, thank you.
Okay.
Cinema ನಾವು ಹೇಳೋದಲ್ಲ ಸರ್, ಸಿನಿಮಾ ಜನ ಹೇಳ್ಬೇಕು. ನಾವು ಏನ್ ಮಾಡ್ತಾರಲ್ಲ ಅದು ಎಷ್ಟೋ ಹೆಗ್ಣ ಮುದ್ದು ಅನ್ನೋ ಥರ ನಾವು ಪ್ರತಿಯೊಂದನ್ನು ನಾವು ಚೆನ್ನಾಗಿದೆ ಚೆನ್ನಾಗಿದೆ ಅಂತಾನೆ ಹೇಳ್ತೀವಿ. ನಮ್ಮ ಸಿನಿಮಾ ನಮಗೆ ತುಂಬಾನೇ ಒಳ್ಳೆ ಸಿನಿಮಾ, ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ಬಟ್ ನಮ್ಗೆ ಹೇಳ್ಬೇಕಾಗಿರೋದು ಜನ. ಜನ ಅದನ್ನ ಅಕ್ಸೆಪ್ಟ್ ಮಾಡಬೇಕು, ಮಾಡ್ತಾರೆ. ಯಾಕಂದ್ರೆ ಇವತ್ತು ಶೋ ಸ್ಟಾರ್ಟ್ ಆಗಿದೆ, ಬೆಳಿಗ್ಗೆನೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ. ನಾವು ತುಂಬಾ ಖುಷಿಯಲ್ಲೇ ಇದೀವಿ. ಕೆಲವರು ಅನ್ಕೋಬಹುದು ಕನ್ನಡ ಸಿನಿಮಾ ಆಡಿಯನ್ಸ್ ಬರ್ತಾ ಇಲ್ಲ, ಹಂಗ್ ಬರ್ತಾ ಇಲ್ಲ, ಹಿಂಗ್ ಬರ್ತಾ ಇಲ್ಲ ಹೇಳ್ಬೋದು. ಏನೋ ನಮ್ಮ ಇದು ಏನು ನಾವು ಮಾಡಿರೋ ಎಫರ್ಟ್ಗೆ ಬರ್ತಾ ಇದ್ದಾರೆ ಸರ್, ಬರ್ತಾರೆ. ಒಂದೇ ಸರಿ ನಾವು ಬಂದ್ಬಿಡಿ ಅಂತ ಹೇಳಿದ್ರೆ ಆಗಲ್ಲ. ಅಟ್ಲೀಸ್ಟ್ ಮಾರ್ನಿಂಗ್ ಶೋ ಮ್ಯಾಟ್ನಿ ಹೋದಾಗ ಸೆಕೆಂಡ್ ಡೇ ನಾವು ಸ್ವಲ್ಪ ಮೌಟ್ ಹಾಕಿದ್ರೆ ಬಂದೇ ಬರ್ತಾರೆ. ಅದಾದ್ಮೇಲೆ ಖಂಡಿತವಾಗ್ಲೂ ಅದು ಬಂದೇ ಬರ್ತಾರೆ ಜನ ಅಂತ ಅನ್ಕೋತೀವಿ. ಜನ ಬಂದಿದೆ
ಸರ್, ಇದು ಬಹಳ ದಿನಗಳಾದ ನಂತರ ಈಗ ಹಾರರ್ ಮೂವಿ ಬರ್ತಾ ಇದೆ, ಹೇಗೆ ಅನಿಸ್ತು?
ಒಂದೊಂದು ಬೇರೆ ಪ್ಯಾಟರ್ನ್ ಬರ್ತಾ ಇದೆ. ನಾವು ಸ್ವಲ್ಪ ಹಾರರ್ ಪ್ಯಾಟರ್ನ್ ಅಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ. ಆದ್ರಿಂದ ಸ್ವಲ್ಪ ಹಾರರ್ ಪ್ಯಾಟರ್ನ್ ಹೋಗ್ತಾ ಎಲ್ಲ ಎಲ್ಲ ತರನು ಬರ್ತದೆ. ಇದು ಒಂದು ಹಾರರ್ ತರ ಮಾಡೋದು.
ಅಂದ್ರೆ ಮತ್ತೊಮ್ಮೆ ಜೂನಿಯರ್ ಅಪ್ಪು ಅವ್ರನ್ನ ಸ್ಕ್ರೀನ್ ಮೇಲೆ
ಖಂಡಿತ ಖಂಡಿತ ಖಂಡಿತ. ನಮ್ಗೆ ಅದು ದೊಡ್ಡ ಖುಷಿ ಕೊಡುವಂತ ವಿಚಾರ. ಯಾಕಂದ್ರೆ ನಾವು ಯಾವತ್ತೂ ನಾವು ಹೇಳಿರ್ಲಿಲ್ಲ ನಾವು ಜೂನಿಯರ್ ಅಪ್ಪು ಅಂತ ಆಗ್ಲಿ ಏನೇ ಆಗ್ಲಿ, ಜನ ಹೇಳ್ಬೇಕು. ನಾವು ಹೇಳಿ ಅದನ್ನ ಇದ್ ಮಾಡ್ಕೊಳ್ಳೋದು ಹೌದಪ್ಪ ಜೂನಿಯರ್ ಅಪ್ಪು ಅಂತ ಜನಗಳು ಹೇಳ್ಬೇಕು. ಆಲ್ರೆಡಿ ತುಂಬಾ ತುಂಬಾ ಕಡೆ ಹೋದಾಗೆಲ್ಲ ಜೂನಿಯರ್ ಅಪ್ಪು ಜೂನಿಯರ್ ಅಪ್ಪು ಅಂತ ಹೇಳ್ತಾ ಇದಾರೆ. ಇವಾಗ ಈಚೆ ಕಡೆ ಒಂದು ಪೋಸ್ಟರ್ ಹಾಕಿದೆ, ನೀವು ನೋಡಿರ್ಬೋದು, ಒಂದು ಬ್ಯಾನರ್ ಹಾಕಿದೆ ನೋಡಿರ್ಬೋದು. ಬೆಳಿಗ್ಗೆ ಸುಮಾರು ಜನ ಬಂದು ಸರ್ ಪುನೀತ್ ಸರ್ ಇನ್ನೊಂದು ಸಿನಿಮಾ ಬರ್ತಾ ಇತ್ತು ಅಂತ. ಸರ್ ಸಾಕು ಸರ್, ನಮ್ಗೆ ಆ ಗೆಲುವಿದೆಯಲ್ಲ ಅದು ಸಾಕು ನಮ್ಗೆ. ಅಲ್ಲಿ ನೀವು ಇನ್ನೊಂದ್ಸರಿ ಬೇಕಾದ್ರೆ ಪೋಸ್ಟರ್ ನೀವು ಒಂದು ಇದು ಮಾಡ್ಕೊಂಡು ನೋಡಿ, ದೂರದಿಂದ ಹೋಗೋ ರೋಡಲ್ಲ ಸರ್ ಪುನೀತ್ ಸರ್ ಇನ್ನೊಂದು ಏನೋ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ಅಷ್ಟು ಅದು ಖುಷಿ ಆಯ್ತು.
ಹಾಯ್, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಮೊದಲನೇ ಶೋ ನೋಡಿ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಜನ, ತುಂಬಾ ಖುಷಿ ಆಗ್ತಿದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಅಂತ ಕೇಳ್ತಿದ್ದೀನಿ.
ಸರ್, ಜೂನಿಯರ್ ಅಪ್ಪು ಅಂತ ಜನರ ಬಾಯಿಂದ ಏನ್ ಹೆಂಗಿದೆ ಸರ್?
ಇದು ದಯವಿಟ್ಟು ಎಲ್ಲರೂ ಕ್ಲೀನಾಗಿ ರೆಕಾರ್ಡ್ ಮಾಡ್ಕೊಂಬಿಡಿ. ಬಟ್ ಅಪ್ಪು ಸರ್ ಕಾಲ್ ಧೂಳಿಗೂ ಸಮ ಅಲ್ಲ ನಾನು. ನಾನು ಇನ್ನೂ ಈಗ ಚಿಗುರ್ತಿರೋ ಹೊಸಬ ಅಷ್ಟೇ, ಬಟ್ ಅವ್ರ ಫ್ಯಾನು. ಸೊ ಅವರ ಹಾದಿಯಲ್ಲೇ ನಡಿಬೇಕು ಅನ್ನೋದೇ ನನ್ನ ಉದ್ದೇಶ.
ಸರ್, ಈಗ ನೆಕ್ಸ್ಟ್ ಜನ ಬರ್ತಾರೆ ಸಿನಿಮಾ ಬರ್ಬೇಕು, ನೀವು ಏನ್ ಹೇಳ್ತೀರಾ ಸರ್?
ಖಂಡಿತ ಬರಬೇಕು, ಯಾಕಂದ್ರೆ ಕಂಟೆಂಟ್ ಇರುವಂತ ಸಿನಿಮಾಗಳು ಸಿಗ್ತಾ ಇರೋದೇ ಕಮ್ಮಿ. ಅದರಲ್ಲೂ ಕಂಟೆಂಟ್ ಇರೋ ಸಿನಿಮಾ. ಬಟ್ ಏನಂದ್ರೆ ನಮಗೆ ಪ್ರಮೋಷನ್ಸ್ಗೆ ಟೈಮ್ ಸಿಕ್ಲಿಲ್ಲ. ಸೊ ಹಾಗಾಗಿ ನಿಮ್ಮ ಮಾಧ್ಯಮದ ಮೂಲಕ ನಾವು ಕೇಳ್ಕೊತಿದೀವಿ, ದಯವಿಟ್ಟು ಎಲ್ಲ ಜನರಿಗೆ ತಲುಪಿಸಿ. ಛಾಯಾ ಅನ್ನೋ ಸಿನಿಮಾ ಇವತ್ತು ಬಿಡುಗಡೆ ಆಗಿದೆ. ಫಸ್ಟ್ ಶೋ ಒಳ್ಳೆ ಪ್ರದರ್ಶನ ಕಾಣಿದೆ. ಸೊ ಪ್ರೇಕ್ಷಕರ ಇದು ಕೂಡ ಪಾಸಿಟಿವ್ ಆಗಿದೆ ಅಂತ ಹೇಳ್ತೀನಿ.
ಸರ್, ಫಸ್ಟ್ ಡೈರೆಕ್ಟರ್ ಬಂದು ನಿಮ್ಗೆ ಕತೆ ಹೇಳಿದಾಗ ನಿಮ್ಗೆ ಹೇಗ್ ಅನ್ನಿಸ್ತು ಸರ್?
ಸರ್, ಮಾರ್ಚ್ ತಿಂಗಳು,
ಹೆಂಗ್ ಒಪ್ಕೊಂಡ್ರಿ ನೀವು? ಯಾವ ತರ?
ಸರ್, ಕತೆ ಎಲ್ಲ ನಾನು ಕೇಳೋ ಇದ್ರಲ್ಲಿದ್ದಿಲ್ಲ ಸರ್. ಅವಾಗ ಒಂದು ಅರ್ಧ ಕತೆ ಹೇಳಿದ್ರು, ಫೋನಲ್ಲೇ ಹೇಳಿದ್ರು. ಆಮೇಲೆ ಆಡಿಷನ್ಸ್ ಮಾಡಿದ್ರು, ಆಮೇಲೆ ನನ್ನ ಸೆಲೆಕ್ಟ್ ಮಾಡಿದ್ರು. ನಾನು ಅದೇ ಹೀರೋ ಆಗಕ್ ನಾನು ಬಂದಿಲ್ಲ ಸರ್. ನಾನು ಬಂದಿದ್ದು ಸೈಡ್ ಕ್ಯಾರೆಕ್ಟರ್ ಕೊಡಿ ಅಂತ ಬಂದಿದ್ದು. ನನ್ನೇ ಹೀರೋ ಮಾಡ್ಬಿಟ್ರು ಪ್ರೊಡ್ಯೂಸರ್ ಮೇಡಮ್ ಹಾಗೂ ನಮ್ಮ ನಿರ್ದೇಶಕರು. ಸೊ ಹಾಗಾಗಿ ಒಳಗಡೆ ಎಂಟ್ರಿ ಕೊಟ್ಟಿದ್ದು.
ಆಡಿಯನ್ಸ್ ರೆಸ್ಪಾನ್ಸ್ ನೋಡಿ ನಿಮ್ಗೆ ಹೇಗೆ ಅನಿಸ್ತು?
ಸರ್, ಮಾರ್ಚ್ ತಿಂಗಳು ಅಂತಂದ್ರೆ, ಮಾರ್ಚ್ ಅಂತಂದ್ರೆ ಅದು ಪವರ್ ಸ್ಟಾರ್ ಮಂತ್ ಅಂತಾನೆ ಎಲ್ಲರೂ ಮಾತಾಡ್ತಾರೆ.
ನಿಜ ಸರ್.
ಸೊ ಮಾರ್ಚ್ 1ನೇ ತಾರೀಕಿಗೆ ನಿಮ್ ಸಿನಿಮಾ ರಿಲೀಸ್ ಆಗಿದೆ, ಎಷ್ಟು ಖುಷಿ ಇದೆ ಸರ್?
ಹೌದು ಸರ್, ತುಂಬಾ ಖುಷಿ ಇದೆ. ಅದರಲ್ಲೂ ಡೇಟ್ಸ್ ಮುಂದೆ ಆಗ್ತಾ ಮುಂದೆ ಆಗ್ತಾ ಬರ್ತಾ ಇತ್ತು. ಫೆಬ್ರವರಿ 23 ಇತ್ತು, 26 ಆಯ್ತು, ಆಮೇಲೆ ಮಾರ್ಚ್ 1 ಬಂತು. ನನಗೆ ಸಖತ್ ಖುಷಿ ಆಯ್ತು ಸರ್.
17 ಕೂಡ ಅಪ್ಪು ಸರ್ ಬರ್ಡೇ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹೌದು.
ಅವ್ರಿಗೆ ಡೆಡಿಕೇಶನ್ ಮಾಡ್ತಾ ಇರ್ತಾರೆ.
ಸರ್ಗೆ ಡೆಡಿಕೇಶನ್ ಮತ್ತು ಇವತ್ತು ಬೆಳಗ್ಗೆನು ಹೋಗಿ ಅವ್ರ ಆಶೀರ್ವಾದ ಪಡ್ಕೊಂಡ್ ಬಂದಿದ್ದೀನಿ. ಸೊ ಅಫ್ಕೋರ್ಸ್ ಅವ್ರ ಆಶೀರ್ವಾದ ನಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ. ಕನ್ನಡದ ನಮ್ಮ ಸಿನಿಮಾ ಅಂತಲ್ಲ, ಎಲ್ಲರ ಸಿನಿಮಾ ಮೇಲೇನು ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ ಅಂತ ಹೇಳಿ.
Chaya Movie ಇವತ್ತು ರಿಲೀಸ್ ಆಗಿದೆ. ಫಸ್ಟ್ ಶೋ ತುಂಬಾ ಚೆನ್ನಾಗಿ ಪ್ರದರ್ಶನ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರದಲ್ಲೇ ಚಿತ್ರನ ನೋಡ್ಬೇಕು ಅಂತ ನಿಮ್ಮಲ್ಲಿ ದಯವಿಟ್ಟು ಕೇಳ್ಕೊತೀನಿ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಮೀಡಿಯಾದವ್ರಿಗೆ ಸ್ಪೆಷಲ್ ಆಗಿ ಏನ್ ಹೇಳ್ಬೇಕು ಅಂದ್ರೆ, ಸೊ ಈ ಮೂವಿ ಯಾವ ತರ ಇದೆ ಅಂತ ನೀವು ನೋಡಿದೀರಾ. ಸೊ ಜನಕ್ಕೆ ಯಾವ ತರ ರೀಚ್ ಮಾಡಿಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ಸೊ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ. ಮತ್ತೆ ನಮ್ದು ಫಸ್ಟ್ ಹೀರೋ ಆಗಿ ಮಾಡಿರೋದು ಆನಂದ್ ಅವರು, ಅವ್ರಿಗೂ ಒಳ್ಳೇದಾಗ್ಬೇಕು. ಮತ್ತೆ ನಮ್ ಜಗ್ಗು ಸರ್ ಪ್ರೊಡ್ಯೂಸ್ ಸಾರಿ ಡೈರೆಕ್ಟರ್ಗೂ ಒಳ್ಳೇದಾಗ್ಬೇಕು ಅಂತ ಕೇಳ್ಕೊತೀನಿ. ಸೊ ದಯವಿಟ್ಟು ಎಲ್ಲರಿಗೂ ರೀಚ್ ಮಾಡಿಸಿ. ಸೊ ಇದು ಒಂದು ಒಳ್ಳೆ ಮಟ್ಟಕ್ಕೆ ಹೋಗುತ್ತೆ ಅಂತ ಅನ್ಕೊಂಡಿದೀವಿ. ಸೊ ಅಪ್ಪು ಸರ್ದು ಆಶೀರ್ವಾದ ನಮ್ಮ ಮೇಲಿದೆ. ಸೊ ಅದಕ್ಕೋಸ್ಕರ ಇದು ಮಾರ್ಚ್ 1 ಅಲ್ಲಿ ರಿಲೀಸ್ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ ಅಂತ ಕೇಳ್ಕೊತೀನಿ. Thank you all.